ಆ ಸಹೋದರ, ಕುರಿಯ ದಡ್ಡಿಂದ ಈಗ ಬಂದೇನಪ್ಪ?
ಹೌದು ಅಣ್ಣ, ಕುರಿಗಳ ಕಾಲನ ಕಸ ಹೊಡೆದು ಸಣ್ಣ ಸಣ್ಣ ಮರಿಗಳಿಗೆ ಹಾಲು ಕುಡಿಸಿ ಅವಕ್ಕೆ ತಪ್ಪಲ ಕಟ್ಟಿ ಬರುವಷ್ಟರಲ್ಲಿ ಈ ಹೊತ್ತಾಯ್ತಣ್ಣ.
ಮಗು ಬಾ, ಈಗ ಬಂದ್ಯಾ? ಕೈಕಾಲು ಮುಖ ತೊಳೆದುಕೊಂಡು ಬಿಸಿ ಬಿಸಿ ಉಪ್ಪಿಟ್ಟು ರೆಡಿ ಮಾಡಿಟ್ಟಿದ್ದೇನೆ. ಹೊಟ್ಟೆ ತುಂಬ ತಿಂದು ಚಹಾ ಕುಡಿಯುವಂತೆ ನಡಿ ಒಳಗೆ.
ಅತ್ತಿಗೆ, ಈ ಬೀರನಿಗೆ ಛಾಯೆನಮ್ಮ. ಎತ್ತ ನನ್ನ ತಂದೆ ತಾಯಿ ಅಂತಿರುವ ನಿಮ್ಮ ಪ್ರೀತಿ ಕೈ ತುತ್ತಿನಿಂದ ಕೆಚ್ಚದ ದೇಹ ಬೆಳೆಸಿಕೊಂಡಿರುವ ಈ ಬೀರ ಈಗಾಗಲೇ ಒಂದು ದೆಂಬಿಗೆ ಹಾಲು, ಒಂದು ಬೋಗನ ಜೋಳದ ನುಚ್ಚವನ್ನು ಉಂಡು ಬಂದಿದ್ದಾನೆ ಅತ್ತಿಗೆ ನಿನ್ನ ಬೀರ. ಅತ್ತಿಗೆ, ಅಣ್ಣ, ನಾನಂದ್ರೆ ನಿಮ್ಗೆ ತುಂಬಾ ಇಷ್ಟ ಅಲ್ಲವೇ?
ತಮ್ಮ ತಮ್ಮ, ಯಾಕೋ ತಮ್ಮ ಇವತ್ತು ಹೀಗ್ಯಾಕೆ ಕೇಳುತ್ತಿರುವೆ? ನೀನಂದರೆ ನನಗೆ ಪಂಚಪ್ರಾಣಕನು, ಪಂಚಪ್ರಾಣ.
ಅಣ್ಣ, ಅದನ್ನೆಲ್ಲವನ್ನು ತಮ್ಮ ಧರ್ಮದ ನುಡಿಯಿಂದ ಆಗಲೇ ಕೇಳಿಸಿಕೊಂಡೆ ಅಣ್ಣ.
ಅದು ಅದು
ಅಣ್ಣ, ಏಕಣ್ಣ ತೊದಲಿಸುತ್ತಿರುವೆ? ಈಗ ತಾನೇ ಹೇಳಿದೆಯಲ್ಲ ನಾನಂದ್ರೆ ನಿನಗೆ ಪಂಚಪ್ರಾಣ ಎಂದು. ಹಾ ಅಣ್ಣ, ಹತ್ತು ಸಾವಿರದಂತೆ ಹತ್ತು ಮರಿಗಳನ್ನು ಮಾರಿ ಒಂದು ಲಕ್ಷ ರೂಪಾಯಿ ಹಣವನ್ನು ತೆಗೆದುಕೊಂಡು ಬಂದಿದ್ದೇನೆ. ತೆಗೆದುಕೊಂಡ ಈ ಹಣವನ್ನು.
ತಮ್ಮ, ಎಂತ ಸಾಧನೆ ಸೋದರ ನಿನ್ನದು. ಈ ನಿನ್ನ ದುಡಿಮೆಯನ್ನು ನಾನೆಷ್ಟು ಬಣ್ಣಿಸಿದರೂ ಅದು ಹೇಳತೀರದು. ಈ ನಿನ್ನ ಕುರುಮರಿಗಳಿಂದ ನನ್ನ ಸಂಸಾರ ನಡೆಯುವುದೇ ಈ ನಿನ್ನ ಕುರಿಮರಿಗಳಿಂದ. ನಾನೆಷ್ಟು ಹೊಲ ಹೂಡಿಕೊಂಡು ಬಿತ್ತಿ ಬೆಳೆದರೂ ಎರಡು ವರ್ಷದಿಂದ ಅತಿವೃಷ್ಟಿ ಮಳೆಯಾಗಿ ಬೆಳೆಯೆಲ್ಲ ನಾಶವಾಗಿ ಹೋಗಿದೆ ತಮ್ಮ, ನಾಶವಾಗಿ ಹೋಗಿದೆ. ಈ ವರ್ಷ ಬೆಳೆ ಇಲ್ಲದೆ, ಮಳೆ ಇಲ್ಲದೆ ಬೆಳೆ ಇಲ್ಲ ತಮ್ಮ, ಬೆಳೆನಿಲ್ಲ.
ಅಣ್ಣ, ನಾನಿರುವಾಗ ನಿನ್ನ ಕಣ್ಣಲ್ಲೇಕ ನಾನೀರು? ನೇಗಿಲ ಯೋಗಿಯಾದ ನೀನು ಎಂದಿಗೂ ಭೋಗಿ ಅಲ್ಲಣ್ಣ, ಭೋಗಿ ಅಲ್ಲ. ಉತ್ತಿ ಬಿತ್ತಿ ಬೆಳೆಯದಿದ್ದರೆ ಈ ಜಗಕ್ಕೆಲ್ಲ ಉಳಿಗಾಲವಿಲ್ಲಣ್ಣ, ಉಳಿಗಾಲವಿಲ್ಲ. ನಿತ್ಯ ಅದು ನಿನ್ನ ಕಾಯಕ.
ತಮ್ಮ, ಇವೆಂತ ವಿಚಾರ ಶಕ್ತಿ ಅಡಿಗೆ ಸಹೋದರ ನಿನ್ನಲ್ಲಿ. ನಿನಗೆ ಕಾಯಕದ ಅರ್ಥ ಗೊತ್ತೇ?
ಅಣ್ಣ, ನಿನ್ನ ತಮ್ಮನಾಗಿ ಜನಿಸಿದ ನನಗೆ ಅಷ್ಟೂ ತಿಳಿಯುವುದಿಲ್ಲೇನೋ ಅಣ್ಣ? ಕೇಳಣ್ಣ ಯೋಗಿ ಅರ್ಥವನ್ನು. ಅಂಗಹೀನ ಅಂದ ಅನಾಥರಿಗೆ ತಂದೆಯಾಗಿ, ಮೂಗರಿಗೆ ಮೇಘನಾದವಾಗಿ, ಕಲೆಗೆ ಸಂಗೀತ ಗಾಯನ ಮಾಡಿ ಕರೆಸಿದ ನಮ್ಮ ಗದುಗಿನ ಗುರು ಪುಟ್ಟ ರಾಜರು ಕೂಡ ಗಾನ ಯೋಗಿಗಳನ್ನ ಲಕ್ಷಾನು ಲಕ್ಷ ಮಕ್ಕಳಿಗೆ ವಿದ್ಯಾದಾನ ಮಾಡಿ ಅನೇಕ ಶಿಕ್ಷಣ ಸಂಸ್ಥೆಯನ್ನು ಕಟ್ಟಿ ತ್ರಿವಿಧ ದಾಸೋಹಿಯಾದವ ನಮ್ಮ ಸಿದ್ಧಗಂಗೆ ಶ್ರೀಗಳು ಕೂಡ ಶಿವಯೋಗಿಗಳನ್ನ ಶಿವಯೋಗಿಗಳು.
ಹಳ್ಳಿ ಹಳ್ಳಿಗೆ ಸಂಚಾರ ಮಾಡಿ ಕೋಟಿ ಕೋಟಿ ಜಪಯತ್ನ ಮಾಡಿಸುತ್ತಾ ಭಕ್ತರಿಗೆ ದೀಕ್ಷೆಯನ್ನು ಕೊಟ್ಟು ಈ ಮಾಂಸಮಯ ಶರೀರವನ್ನು ಮಂತ್ರದ ಶರೀರ ಮಾಡಿದ ನಮ್ಮ ಶ್ರದ್ಧಾನಂದ ಶ್ರೀಗಳು ಕೂಡ ಸಂಚಾರಿ ಯೋಗಿಗಳನ್ನ ಸಂಚಾರಿ ಯೋಗಿಗಳು. ಅಷ್ಟೇ ಯಾಕಣ್ಣ, ಹುಟ್ಟಿದ ದಿನದಂದಲೇ ಕಾಲಿನಲ್ಲಿ ಕಂಚನನ್ನು ಸರಿಸಿ ಆಸೆಗಳನ್ನೆಲ್ಲ ತ್ಯಜಿಸಿ ಜೇಬಿಲ್ಲದ ಬಟ್ಟೆಯನ್ನು ಧರಿಸಿ ಸರ್ವ ಜನಾಂಗಕ್ಕೆ ಬಿಡುವಿಲ್ಲದೆ ಪ್ರವಚನ ಮಾಡಿದ ನಮ್ಮ ವಿಜಯಪುರದ ಸಿದ್ದೇಶ್ವರ ಶ್ರೀಗಳು ಕೂಡ ಜ್ಞಾನ ಯೋಗಿಗಳನ್ನ ಜ್ಞಾನ ಯೋಗಿಗಳು.
ತಮ್ಮ, ಇವೆಂತ ಮಾತುಗಳಿವು?
ಇನ್ನು ಕೇಳೋಣ, ಈ ಸೃಷ್ಟಿಕರ್ತ ನಿರ್ಮಿಸಿದ ಈ ಜಗದಲ್ಲಿ ನೇಗಿಲ ಯೋಗಿಯಾದ ನೀನು ಉತ್ತಿ ಬಿತ್ತಿ ಬೆಳೆದು ಈ ಜಗಕ್ಕೆಲ್ಲ ಅನ್ನ ಹಾಕುವ ನೇಗಿಲ ಯೋಗಿಯನ್ನ ನೀನು ನೇಗಿಲ ಯೋಗಿ.
ತಮ್ಮ, ನಿನ್ನ ಒಂದೊಂದು ಮಾತನ್ನು ಕೇಳಿ ಈ ಜಗವನ್ನೇ ಮರ್ತು ಬಿಟ್ಟನಲ್ಲೋ ತಮ್ಮ.
ಅಣ್ಣ, ಏನಿದಲ್ಲ ಮನೆ ತುಂಬಾ ಸಂತೋಷದ ವಾತಾವರಣ.
ರೀ ನೋಡಿದ್ರೇನ್ರಿ? ಬಾರಪ್ಪ ಶಶಿಧರ, ಒಳ್ಳೆ ಸಮಯಕ್ಕೆ ಬಂದಿದ್ಯಾ? ಆರೋಗ್ಯವಾಗಿದೆಯಾ ತಾನೇ? ಅಭ್ಯಾಸ ಹೇಗೆ ನಡೆದಿದೆ?
ನನ್ನ ಡಿಗ್ರಿ ಅಭ್ಯಾಸ ಏನೋ ಚೆನ್ನಾಗಿ ನಡೀತಾ ಇದೆ ಅತ್ತಿಗೆ, ಆದರೆ ಹಣಕ್ಕಾಗಿ ನಮ್ಮ ಅಣ್ಣನ ಕಡೆಗೆ ಬಂದಿರುವೆ.
ಅಣ್ಣ, ಈಗ ತಾನೇ ಮರಿ ಮಾರಿ ತಂದ ಹಣವಿದೆಯಲ್ಲ, ಅದನ್ನು ಶಶಿಧರನ ವಿದ್ಯಾಭ್ಯಾಸಕ ಕೊಟ್ಟು ಬಿಡು.
ಎಷ್ಟು ಬೇಕಾಗಿದೆ ಸಹೋದರ?
ಏನಿಲ್ಲಣ್ಣ, ನನ್ನ ಓದಿಗಾಗಿ ಮತ್ತು ನನ್ನ ಹಾಸ್ಟೆಲ್ ಫೀಸ್ಗಾಗಿ ಒಂದು ಐವತ್ತು ಸಾವಿರ ಕೊಟ್ಟು ಬಿಡಿ ಅಣ್ಣ.
ತೆಗೆದುಕೊಳ್ಳಪ್ಪ. ನೋಡಪ್ಪ ಶಶಿಧರ, ಹಣ ಅಂದ ಮೇಲೆ ಖರ್ಚು ಮಾಡುವುದು ಬಹಳ ಸುಲಭ, ಅದನ್ನು ಉಳಿಸಿಕೊಳ್ಳುವುದು ತುಂಬಾ ಕಷ್ಟ. ಈ ನಿನ್ನ ಅಣ್ಣ ಹಗಲು ರಾತ್ರಿ ಚಳಿ ಮಳಿ ಬಿಸಿಲನ್ನೇ ಕುರಿಗಳನ್ನು ಕಾದು ನಿನಗ ರೊಕ್ಕ ಕೊಡಕತ್ತಾನ. ಅದನ್ನ ಉಳಿಸಿಕೊಳ್ಳುವುದು ನಿನ್ನ ಧರ್ಮ ಐತಿ ತಮ್ಮ, ಧರ್ಮ ಐತಿ.
ಸರಿ ಅಣ್ಣ, ಹಾಗೆ ಮಾಡುತ್ತೇನೆ.
ರೀ ನೋಡಿದ್ರೇನ್ರಿ, ಈ ನಮ್ಮ ಸಂಸಾರ ಆನಂದ ಸಾಗರದಂತೆ ಇವಾಗ ತುಂಬಾ ತುಂಬಾ ನೋಡೋದಕ್ಕೆ ಚಂದಾಗಾಯ್ತು.
ಈ ನನ್ನ ತಮ್ಮಂದ್ರೆ ನನಗೆ ಸರ್ವ ಆಸ್ತಿ. ಬನ್ನಿರಪ್ಪ, ಎಲ್ಲರೂ ಸೇರಿ ಆನಂದದ ಸಾಗರದಲ್ಲಿ ಹಾಡಿ ಕುಣಿಯೋಣ.
ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಬಂದಾಗ ಹಿಂದೆ ಕಷ್ಟ ಸುಖವ ನೋವು ನಲಿವ ಎಲ್ಲ ದೇವನ ಕರುಣೆಯ. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಕಷ್ಟ ಸುಖವ ನೋವು ನಲಿವ ಎಲ್ಲ ದೇವನ ಕರುಣೆಯೇ.
ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಕಷ್ಟ ಸುಖವ ನೋವು ನಲಿವು ಎಲ್ಲ ದೇವರ ಕೊಡುಗೆಯೋ.
ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಈ ಲೋಕವೇ ಒಂದು ಚದುರಂಗವ, ಅದರಲ್ಲಿ ನಾವೆಲ್ಲ ನೆಪ ಮಾತವು.
ಕೆಳಗಾಗುವ ಈ ಲೋಕವೇ ನಮ್ಮ
ಎದುರಲ್ಲಿ ಪ್ರೀತಿ ಅನುರಾಗ, ಕಾಲ ಚಕ್ರ ತಿರುಗಿ ನಮ್ಮನ್ನೆತ್ತಿ ಹಿಡಿದು ಇಂದು ನಾವೆಲ್ಲ ಒಂದಾದೆವೆ. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಲ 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 ಲ.
ಬನ್ರಿ. ತಮ್ಮ.